ನಮಸ್ತೆ ವಿದ್ಯಾರ್ಥಿಗಳೇ, ಈ ರೀತಿ ಆ್ಯಪ್ದ ಒಳಗಡೆ ಬರ್ತೀರಾ ರಿಜಿಸ್ಟ್ರದು ಆಗಿ. ರಿಜಿಸ್ಟರ್ ಆಗುವಾಗ ನಿಮ್ಮ name, email I D, password ಈ ರೀತಿ ಎಲ್ಲವನ್ನು ಅದು ಕೇಳುತ್ತೆ. ಅದನ್ನು ಕೇಳಿದ ಮೇಲೇ ನೀವೇನು ಮಾಡಿ ಅದನ್ನೆಲ್ಲ ಡೀಟೇಲ್ಸನ್ನು ಹಾಕಿ ರಿಜಿಸ್ಟರ್ ಆಗಿ ಒಳಗಡೆ ಬರ್ತೀರ. ಒಳಗಡೆ ಬಂದಮೇಲೆ ನಮ್ಮ ಆ್ಯಪು ಈ ರೀತಿಯಾಗಿ ಕಾಣುತ್ತೆ, ತಿಳಿತಾ? ಸೊ ಮೊದಲು ಈ ಥರ ಎಲ್ಲ ತೋರಿಸ್ಕೊಡುತ್ತೆ ಹೇಗೆ ಏನು ಅನ್ನೋದು. ಆ ಶೇರ್ your experience ಅಂದರೆ ನಿಮ್ಗೆ ಆ್ಯಪ್ನಲ್ಲಿ ನಮ್ಮ ಕ್ಲಾಸ್ ಹೆಂಗೆ ಇಷ್ಟ ಆಯಿತು ಅದನ್ನು ಬರಿಬೋದು. ಇದಕ್ಕೆ ಹೋಮ್ ಪೇಜ್ ಅಂತ ಕರಿತೀವಿ. ಇಲ್ಲಿ ಕೆಳಗಡೆ ನೋಡಿ, ಹೋಮು, ನೀವು, ಶಾರ್ಟ್ಸು, ಮೈ ಕೋರ್ಸು, ಲೈವು ಅಂತ ಹಿಂಗಿರುತ್ತೆ. ನಾನೆಲ್ಲವನ್ನು ನಿಮ್ಗೆ ಹೇಳ್ಕೊಡ್ತೇನೆ. ಇಲ್ಲಿ ಹೋಮ್ ಅಂತ ಏನಿದೆ ನೋಡಿ, ಆ ಹೋಮ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮದೆಲ್ಲ ಡೀಟೇಲ್ಸ್ ಕಾಣುತ್ತೆ ಇಲ್ಲಿ. ಈಗ ಸದ್ಯ ಸ್ಕೂಲ್ಗೆ ಹೋಗಬೇಕು ಅನ್ನುವಂಥ ವಿದ್ಯಾರ್ಥಿಗಳು ಯಾರ್ಯಾರಿದ್ದಾರೆ, ಸಿಕ್ಸ್ ಟು ಟೆಂತ್ ವಿದ್ಯಾರ್ಥಿಗಳಿಗೆ ನಮ್ಮಲ್ಲಿ Admission ತೊಗೋಬೇಕಂದ್ರೆ ಇಲ್ಲಿ ಸ್ಕೂಲ್ ಕೋರ್ಸ್ ಅಂತ ಇಲ್ಲಿ ಕಾಣ್ತಾ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲೊಂದು ಸ್ಕೂಲ್ ಅಂತ ಒಂದು ಫೋಲ್ಡರ್ ಇದೆ, ಸಿಕ್ಸ್ ಟು ಟೆನ್, ಅಥವಾ ಅದು C B S C school ಅಂತ ನಾನು ಎಡಿಟ್ ಮಾಡ್ತೇನೆ. ಓಕೆ, ನಮ್ಮಲ್ಲಿ C B S C, I C S C, state English medium students ಯಾರ್ಯಾರಿದ್ದಾರೆ ಅವ್ರಿಗೋಸ್ಕರ ನಾನು ಕ್ಲಾಸ್ ಕೊಡ್ತಾ ಇರ್ತೇನೆ. ನೀವೇನು ಮಾಡೋದು, ಈ ರೀತಿ ಕ್ಲಿಕ್ ಮಾಡಿದ ಮೇಲೇ six, seventh, eighth, nine, tenth ಅಂತ ಎಲ್ಲ ಓಪನ್ ಆಗಿಬಿಡುತ್ತೆ, ತಿಳಿತಾರೆ? ಈ ರೀತಿ ಓಪನ್ ಮಾಡಿದ ಮೇಲೆ ನಿಮಗೆ ಸಿಕ್ಸ್ತ್ ಇದ್ದರೆ ಸಿಕ್ಸ್ತ್ ಮೇಲೆ ಕ್ಲಿಕ್ ಮಾಡಿ, ಸೆವೆಂತ್ ಇದ್ದರೆ ಸೆವೆಂತ್ ಮೇಲೆ ಕ್ಲಿಕ್ ಮಾಡಿ. ಇವು ಒಂದೊಂದು ಒಂದೊಂದು ಕೋರ್ಸ್ ಇದಾವೆ, ತಿಳಿತಾರೆ? ಸೊ ಎಕ್ಸಾಂಪಲ್ ಈಗ ಸದ್ಯ ನೀವು ಸಿಕ್ಸ್ತ್ ಇದ್ದೀರ ಅಂತ ತಿಳ್ಕೊಳ್ಳಿ, ಸಿಕ್ಸ್ತ್ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಅದು ಓಪನ್ ಮಾಡುತ್ತೆ, ಆಗುತ್ತೆ. ನಾನು ಏನೇನು ಕಲಿಸ್ತೀನಿ ಎಲ್ಲ ಡೀಟೇಲ್ಸ್ ಅಂತ ನಿಮ್ಗೆ ಗೊತ್ತೇ ಇರುತ್ತೆ. ಇಲ್ಲಿ ಬೇಕಾದ್ರೆ ಇಲ್ಲಿ ಮೂರಂದು ನೀವೇನೋ ಸ್ವಲ್ಪ ಅದನ್ನು ಓದ್ಕೋಬೋದು, ತಿಳಿತಾರೆ? ಕಂಟೆಂಟ್ ಅಂದರೆ ಇದರಲ್ಲಿ ಏನೇನಿದೆ ತಿಳಿತಾ? ಇಲ್ಲಿ ಕಂಟೆಂಟ್ ಅಂದರೆ ನಾನು ಏನೇ ಕ್ಲಾಸ್ ತೊಗೊಂಡ್ರೆ ಅದು ಇಲ್ಲಿ ಬಂದಿರುತ್ತೆ. ಲೈವ್ ಅಂದರೆ ನಾನು ಯಾವಾಗ ಕ್ಲಾಸ್ ಲೈವ್ ತೊಗೋತೀನಿ ಅವಾಗ ಇದು ಲೈವ್ ಕಾಣುತ್ತೆ. ಡೆಮೋ ಅಂತಂದರೆ ಏನಾದರೂ ಒಂದು ವೀಡಿಯೋನೋ ಏನಾದರೂ ಒಂದು ಇಟ್ಟಿರ್ತೇನೆ, ಅರ್ಥ ಆಯ್ತಾ? ಸೊ ಓಕೆ, ಹಾಗಾದರೆ ಪರ್ಚೇಸ್ ಹೇಗೆ ಮಾಡೋದು? ಏನೂ ಇಲ್ಲ. ಫೀಸ್ ಎಷ್ಟು ಕಾಣ್ತಾ ಇದೆ? ಎರಡು ಸಾವಿರದ ಎರಡು ನೂರು ರೂಪಾಯಿ. ಎರಡು ಸಾವಿರದ ಎರಡು ನೂರು ರೂಪಾಯಿದಲ್ಲಿ ನೀವು ಸಿಕ್ಸ್ತ್ ಇರಲಿ, ಸೆವೆಂತ್ ಇರಲಿ, ಏಯ್ತ್ ಇರಲಿ, ನೈನ್ತ್ ಇರಲಿ, ಟೆಂತ್ ಇರಲಿ, ಒಂದು ವರ್ಷಕ್ಕೆ ಎರಡು ಸಾವಿರದ ಎರಡು ನೂರು ಫೀಸ್ ಇಷ್ಟೇ ಇರುತ್ತೆ. ನಾಲ್ಕು subject, maths, science, English, social study ಇರುತ್ತೆ. ಅರ್ಥ ಆಯ್ತಾ ರೀ? ತಿಳಿತಾ? ಓಕೆ, ಹಾಗಾದರೆ ಈ ರೀತಿ ಬಂದಮೇಲೆ ಇಲ್ಲಿ ಬೈ ಮೇಲೆ ಕ್ಲಿಕ್ ಮಾಡಿ. ಬೈ ಮೇಲೆ ಕ್ಲಿಕ್ ಮಾಡಿದ ಮೇಲೇ ನಿಮ್ಮದು ಇದೇ ಮೊಬೈಲ್ನಲ್ಲಿ ಫೋನ್ಪೇ, ಗೂಗಲ್ ಪೇ ಇತ್ತಂದರೆ ಪೇ ಆನ್ಲೈನ್ ಅಂತ ಅಂದ್ಬಿಡ್ಬೇಕು, ತಿಳಿತಾ? ಅದು ಆಟೋಮೆಟಿಕಲಿ ಗೂಗಲ್ ಪೇ, ಫೋನ್ಪೇ ಕಡೆ ಕರ್ಕೊಂಡು ಹೋಗುತ್ತೆ ನಿಮ್ಮನ್ನು. ಇಲ್ಲಿ ಗೂಗಲ್ ಪೇ, ಫೋನ್ಪೇ ಮೇಲೆ ಕ್ಲಿಕ್ ಮಾಡಿದರೆ ಅದು ಆಟೋಮೆಟಿಕಲಿ ಫೋನ್ಪೇ ಕಡೆ ಹೋಗಿಬಿಡುತ್ತೆ, ತಿಳಿತಾ? ಅಲ್ಲಿ ನಿಮ್ಮ ಫೋನ್ಪೇದು ಏನು ರೊಕ್ಕ ಇದೆ ಅದರ ಕೋಡ್ ಇದನ್ನು, ಆ ಕೋಡನ್ನು ಹಾಕಿ ನೀವು ಪರ್ಚೇಸ್ ಮಾಡ್ಕೋಬೋದು. ಇಲ್ಲ ಸರ್, ನನ್ನ ಹತ್ರ ಈ ಮೊಬೈಲ್ನಲ್ಲಿ ಫೋನ್ಪೇ ಇಲ್ಲ ಅಂತಂದ್ರೆ ನೀವೇನು ಮಾಡಿ, ಇಲ್ಲಿ ಕೆಳಗಡೆ ಸ್ಕ್ಯಾನ್ ಕ್ಯೂ ಆರ್ ಇದೆ ನೋಡಿ, ಆ ಸ್ಕ್ಯಾನ್ ಕ್ಯೂ ಆರ್ ಮೇಲೆ ಕ್ಲಿಕ್ ಮಾಡಿದರೆ ಒಂದು ಕ್ಯೂ ಆರ್ ಕೋಡ್ ಓಪನ್ ಆಗುತ್ತೆ.
ತಿಳಿತಾ? ಯಾರ ಮೊಬೈಲ್ನಲ್ಲಿ ಅಥವಾ ಬೇರೆ ಮೊಬೈಲ್ನಲ್ಲಿ ನಿಮ್ಮ ಮನೆಯಲ್ಲಿ ಫೋನ್ಪೇ ಇತ್ತಂದರೆ ಆ ಈ ಕ್ಯೂ ಆರ್ ಕೋಡ್ ಓಪನ್ ಮಾಡಿದ ಮೇಲೆ ಇದ್ರ ಮೇಲೆ ಒಂದು ಸ್ಕ್ಯಾನ್ ಮಾಡಿ ಅದನ್ನು ಪೇ ಮಾಡಿಬಿಡಿ, ಆಟೋಮೆಟಿಕಲಿ ಕ್ಲಾಸ್ ಪೇ ಆಗಿಬಿಡುತ್ತೆ. ಇನ್ನು ಪೇ ಆದ ತಕ್ಷಣ ಏನಾಗ್ಬಿಡುತ್ತೆ, ಈ ರೀತಿಯಾಗಿ ನೀವೇನು ಮಾಡ್ಬೋದು ನೋಡ್ಕೋಬೋದು. ಇಲ್ಲೆಲ್ಲ ಇದು ನೋಡಿ, ಈ ರೀತಿ ನೀವು ಪೇ ಮಾಡಿದ ಮೇಲೆ ಇಲ್ಲಿ ಮೈ ಕೋರ್ಸ್ ಅಂತ ಇದೆಲ್ಲ ಕೆಳಗಡೆ ಇಲ್ಲಿ ಬಂದಿರುತ್ತೆ ಮೈ ಕೋರ್ಸ್ನಲ್ಲಿ. ಈಗ ಇಲ್ಲಿ ಉಚಿತ ತರಗತಿ ಬಂದಿದೆ, ಯಾಕಂದರೆ ಇದು ಫ್ರೀ ಅದ, ಇದು ಬಂದಿರ್ತದೆ. ನೀವು ಸಿಕ್ಸ್ತ್ ಕ್ಲಾಸನ್ನು ಪೇ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಸಿಕ್ಸ್ತ್ ಕ್ಲಾಸ್ ಅಂತ ಬರುತ್ತೆ. ಇಲ್ಲಿ ಎಕ್ಸ್ಪೈರಿ ಡೇಟ್ ಅಂತ ತೋರಿಸುತ್ತೆ, ಎಂದ ಡೇಟ್ ಮುಗಿಯತ್ತಂತ ಎಲ್ಲ. ಇನ್ನು ಕ್ಲಾಸ್ ಒಳಗಡೆ ಹೆಂಗೆ ಹೋಗಬೇಕು ಸರ್? ಇಲ್ಲೇ ವ್ಯೂ ಕೋರ್ಸ್ ಮಾಡಿ, ವ್ಯೂ ಕೋರ್ಸ್ ಮಾಡಿದ ಮೇಲೆ ನಿಮ್ಗೆ ಅಲ್ಲೆಲ್ಲ ಕಾಣುತ್ತೆ ಈ ರೀತಿಯಾಗಿ. ನೋಡಿ, ಅಪ್ಕಮಿಂಗ್ ಕೋರ್ಸ್ ಅಂದರೆ ಯಾವಾಗಿದೆ ಕ್ಲಾಸು, ನಾಳೆ ನೋಡಿ ಒಂದನೇ ತಾರೀಕು ಸಾಯ ಮುಂಜಾನೆ ಆರು ಗಂಟೆಗೆ, ತಿಳಿತಾ? ರೆಕಾರ್ಡೆಡ್ ಕ್ಲಾಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಯಾವ್ಯಾವ ಸಬ್ಜೆಕ್ಟ್ ವೈಸ್ ಹಿಂಗೆ ಫೋಲ್ಡ್ರ್ಗಳಾಗಿರ್ತಾವೆ. ಈ ಫೋಲ್ಡ್ರ್ಗಳಲ್ಲಿ ನೀವು ಕ್ಲಿಕ್ ಮಾಡಿ. ಫಾರ್ ಎಕ್ಸಾಂಪಲ್ ನೋಡಿ, ನನಗೆ ಇಂಗ್ಲೀಷ್ ಕ್ಲಾಸ್ ಬೇಕಾದ್ರೆ ಇಂಗ್ಲೀಷ್ ಫೋಲ್ಡ್ರ್ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದೊಂದು ಎರಡು ವಿಡಿಯೋಗಳು ಹಿಂಗೆ ಬಂದಿರ್ತವೆ, ತಿಳಿತಾ? ತಿಳಿತಾರೆ? ಸೊ ಈ ರೀತಿಯಾಗಿ ನೀವು ಕ್ಲಾಸ್ಗಳನ್ನು ನೋಡ್ಕೋಬೇಕಾಗತ್ತೆ. ಇನ್ನು ಸರ್ ನೋಟ್ಸದು ಏನಾದರೂ ಕೊಟ್ಟರೆ ಡೌನ್ಲೋಡ್ ಹೆಂಗೆ ಮಾಡ್ಕೋಬೇಕು? ಏನೂ ಇಲ್ಲ, ಇಲ್ಲಿ ವಿಡಿಯೋದ ಪಕ್ಕದಲ್ಲೇ ಕೆಲವೊಮ್ಮೆ ನೋಟ್ಸದು ಬಂದಿರುತ್ತೆ. ಈ ರೀತಿಗೆ ಒಂದು ನೋಟ್ಸ್ ಅದ, ಇದನ್ನು ಡೌನ್ಲೋಡ್ ಹೆಂಗೆ ಮಾಡ್ಕೋಬೇಕು? ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಎಕ್ಸ್ಪೋರ್ಟ್ ಅಂದರೆ ನಿಮ್ಮ ಮೊಬೈಲ್ನಲ್ಲಿ ಬಂದು ಸೇವ್ ಆಗುತ್ತೆ ಅದು. ನೀವು ಅದನ್ನು ತೊಗೊಂಡು ಜೆರಾಕ್ಸ್ ಅದು ಮಾಡ್ಕೋಬೋದು, ಇಲ್ಲ ನೋಡಿಕೊಂಡು ಓದ್ಕೋಬೋದು. ಅರ್ಥ ಆಯ್ತಾ ರೀ? ತಿಳಿತಾ ತಿಳಿತಾ ರೀ? ಸೊ ತುಂಬ ಸಿಂಪಲ್ ಇದೆ ಆ್ಯಪನ್ನು ಬಳಸೋದಾಗಲಿ, ಸಬ್ಸ್ಕ್ರಿಪ್ಷನ್ ತೊಗೊಳ್ಳೋದಾಗಲಿ. ಅರ್ಥ ಆಯ್ತಾ ರೀ? Thank you very much.